ಆಯ್ತಂತ ಅದ.
ನೋಡಲಿಲ್ಲ, ಕೇಳಲಿಲ್ಲ. ಗಂಟೆ ಗಣಪನ ದೇವಸ್ಥಾನ ಈ ಕಡೆ ಎಲ್ಲ ಬಂದಾಗೆಲ್ಲ ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಳಕತ್ತಿದ್ವಿ, ಹೋಗಕ್ಕಾಗಿರ್ಕಿಲ್ಲ. ಇವತ್ತು ಕಾಲ ಕೂಡ ಬಂತ. ಇವತ್ತು ಗಣಪನ ದರ್ಶನ ಮಾಡ್ಕೊಂಡ ಈಗ ನೆಕ್ಸ್ಟ್ ಸಿರ್ಸಿ ಕಡೆ ಪ್ರಯಾಣ ನಮ್ದು. ಇವತ್ತಿನ ವ್ಲಾಗ್ ಖಂಡಿತ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡ್ರಿ, ನನ್ನ ಚಸ್ಮಾ ಕಳ್ಕೊಂಡಿನಿ ಹೋಸಲ ಇಲ್ಲಿ ಇದಕ್ಕೆ ಬಂದಾಗ, ಅದು ನಂದ ಮಿಸ್ಟೇಕ್. ಕಣ್ಣೆಲ್ಲ ಹಿಂಗೆ ಕೆಂಪಾಗ್ಬಿಟ್ಟಾವ ಅಲರ್ಜಿಗೆ. ಅಲರ್ಜಿ ಜಲ್ದಿ ಆಗ್ಬಿಡ್ತೈತೆ ನಂಗೆ. ಹಿಂಗೆ ಬೈಕ್ ಮ್ಯಾಗಾಗಲಿ ಕಾರ್ ಮ್ಯಾಗಾಗಲಿ ಹೊಂಟ್ರ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಒಂದು ಚಸ್ಮಾ ತೊಗೊಳಕಾಗವಲ್ತು ನನಗೆ. ಈಗ ಇಲ್ಲೇ ಗಣಪನ ದೇವಸ್ಥಾನದಿಂದ ಮಂಚಿಕೆರೆ ಕಡೆ ಹೊಂಟೀವಿ. ಇಲ್ಲಿ ಮಂಚಿಕೆರೆಯಲ್ಲಿ ಮಂಗಳಾರ ಅದಾರ, ಅವರು ಮನೆಗೆ ಹೋಗಿ ಭೇಟಿಯಾಗಿ ಆ ಕಡೆ ಮತ್ತು ನಮ್ದು ಜರ್ನಿನ ಕಂಟಿನ್ಯೂ ಮಾಡೋದು. ನೋಡೋಣ. ಮತ್ತಿಲ್ಲಿ ಸಹಸ್ರಲಿಂಗಕ್ಕೆ ಹೋಗ್ಬೇಕನ್ನೋ ಪ್ಲ್ಯಾನ್ ಐತಿ, ಬಟ್ ಏನಕ್ಕೈತೆ ಅಂತ ಗೊತ್ತಿಲ್ಲ. ಇಲ್ಲೇ ಹೋಗೋ ಇದರಲ್ಲೆಲ್ಲ ಐತಂತದ, ನೋಡೋಣಂತ್ರಿ ಏನೇನಕ್ಕೈತೆ ಅಂತೇಳಿ. ಈ ಗಾಡಿ ನೇಚರ್ ನೋಡಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಕೈತಿ, ಬಟ್ ಗಾಡಿ ಆಗದೆ ಇರೋರಿಗೆ ಯಪ್ಪ ಯಾಕಾದ್ರೂ ಬಂದ್ವಿ ಅಂತ ಅನಿಸುತ್ತೆ. ಹೊಟ್ಟೆಯಾಗ ತಳಮಳ ತಳಮಳ ಶುರು ಆಗ್ಬಿಟ್ಟಿರ್ತೈತಿ, ಸಾಯೋ ಸಂಕಟ ಆದಂಗೆ ಆಕೈತಿ. ನೋಡ್ರಿ ನೇಚರ್ ಏನು ಮಸ್ತ್, ಏನು ಸಖತ್ತಾಗೈತಿ. ಗಿಡ ತೆಗಿಲಾರ್ದ ಎಷ್ಟು ಚಂದ ರೋಡ್ ಮಾಡ್ತಾರ ನೋಡ. ಆದ್ರೆ ರೋಡ್ ಸುದ್ದಿರಂಗಿಲ್ಲ ಈ ಕಡೆ, ಅದ ಒಂದು ಸಮಸ್ಯೆ. ಇದನ್ನ ಹೆಂಗೆ ಹಾಕ್ಯಾರ ನೋಡ್ದ, ಮ್ಯಾಗ ಡಾಂಬರ್ ಇಲ್ಲ ಏನಿಲ್ಲ. ಅದಕ್ಕೆ ಕಾಟಾಚಾರಕ್ಕೆ ಮಾಡ್ದಾರ ಗತಿ ಮಾಡಿ ರೊಕ್ಕ ತಗೊಂಡ್ಬಿಡ್ತಾರ.
ಇಲ್ಲಿ ಯಾಕೆ ಬರ್ತಿದ್ರ ಅತ್ತಾಗ ಹೋಗ್ತಿದ್ರು.
ಇಲ್ಲಿ ಊಟ ಹತ್ತಿ ಮಾಡ್ಕೊಂಡು ಹೋಗಕಂತ.
ಇಲ್ಲೇ ಹೇಳಿದ್ರು ಅವ್ರದ್ದು. ಹ್ಞೂ, ಊಟಕ್ಕೆ ಹಾಕ್ತೀವಿ. ಇಲ್ಲೇ ಸ್ವೀಟ್ ಮಾರ್ಟ್ ಐತೆ ಅಂತ ಹೋಗಿ ತೊಗೊಂಬರ್ಬೇಕು. ಹ್ಞೂ, ಇಲ್ರಿ, ನಾವು ಮುಂದೆ ಹೋಗ್ಬೇಕ್ರಿ.
ಗೊತ್ತಾಗ್ತಿಲ್ರಿ.
ಜಗ್ರಿ ಜಗ್ರಿ ಬರ್ತೈತ್ರಿ.
ಜಗ್ರಿ. ಹಾಂ ರೀ, ನೆಟ್ವರ್ಕನೇ ಇಲ್ರಿ.
ನಾನು ನೀವೆಲ್ಲ ದಾರಿ ತಪ್ಪೋದ್ರೆಲ್ಲ ಮಾಡ್ಕೊಂಡ. ಲೇಟ್ ಆಯ್ತಲ್ಲ ದೇವಸ್ಥಾನದಲ್ಲಿ ನಿಮಗೆ?
ತೆಗೆದು ಹಾಕೋರಿ ಕದಾರಿ.
ಅಲ್ಲಿ ಏನು ಲೇಟ್ ಆಗ್ಲಿಲ್ರಿ.
ತೆಗಿಬೇಕಾ?
ಹಾಂ, ಕುಂಡ್ರಲಿಲ್ರಿ.
ಹಾಂ, ತೆಗ್ದಾಕು.
ಹೆಂಗೆ ತೆಗಿಲಿ?
ಇಲ್ಲ ಐತಿ. ಹಾಂ, ಜೋರ್ಲಿ ಜಗ್ರಿ.
ಹಾಂ ಸರ್.
ತೆಗೀರಿ.
ಹಾಂ,
ಹಾಂ ರೀ.
ಇಲ್ಲಿ ಅಯ್ಯೋ ನಮ್ಗೆ ನಮಗೂ ಖುಷಿ ರೀ.
ಚ ಖುಷಿ ಆಯ್ತು ನೀವು ಬಂದಿದ್ದಕ್ಕೆ. ನಾನು ಅಲ್ಲ,
ಟೈಮ ಜಾಸ್ತಿ ಆತ್ರಿ ನಮಗೂ.
ನಾವು ಬೆಳಗ್ಗೆ ಬಿಡೋದನ್ನ
ಹೌದಲ್ರಿ ಪಾಪ ಊಟನೂ ನಿಮ್ಗೆ ಲೇಟ್ ಆಯ್ತಲ್ಲ ಈಗ.
ಅಲ್ಲಿ ಗಣೇಶನ ಗುಡ್ಯಾಗ ಹಾಂ ಓಪನ್ ಇತ್ತು
ಓಪನ್ ಇರ್ತದ?
ಓಪನ್ ಇತ್ತು ರೀ.
ನೋಡ್ರಿ.
ಹ್ಞೂ, ಇವಾಗ ಒಂದೂವರೆ ಬಂದ್ಬಿಡ್ತಿದ್ರಪ್ಪ.
ನಾವು ಒಂದೂವರೆ ಬಂದ ಅಂದ್ರೆ ಏನು
ಹಾಂ, ಈಗ ಇಲ್ಲಂತ ಅಂದ್ರೆ ಇವತ್ತು ಹಬ್ಬ ಅಲ್ರಿ.
ಹಾಂ, ಹಾಗೇನೆ ಇರ್ಬೋದು.
ಕಡೆ ಇದು
ಚಾಲೂನ್ ಇತ್ತು,
ಇವತ್ತು ಭಾನುವಾರ ಅಲ್ಲ ಇವತ್ತು? ಅಲ್ಲ, ಶನಿವಾರ.
ಶನಿವಾರ ರೀ, ಶನಿವಾರ.
ಹಾಂ ಹಾಂ, ಪ್ರಸಾದ ಮಾಡಿದ್ರಿ?
ಚಾಲೂನ್ ಇತ್ತು ರೀ, ಪ್ರಸಾದ ಇತ್ತು ರೀ. ಹಾಂ ರೀ.
ಹಾಂ ರೀ, ಪಾಯಸ ರೀ.
ಹ್ಞೂ, ಏನಂತ ಬಂತು? ಆಯ್ತು, ಅದೇ ಹಾಕ್.
ಹಾಂ ರೀ.
ಇಲ್ಲಿ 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 ಹಿಂಗೆ ಹೋಗ್ರಿ, ಹಿಂಗೆ.
ಈ ಕಡೆ ರೀ.
ಅಲ್ಲಲ್ಲ, ಇದು ಈ ರೋಡ್, ಈ ರೋಡ್, ಸಾರಿ ನಾನು ಅಲ್ಲ. ಪ್ರಸಾದ ಇದೇ ಬಂತ ಆಗ್ತದೆ ಹೇಳಿ ಬಂತ
ಹೆಂಗೆ ರೀ?
ಪ್ರಸಾದ ಕೇಳಿಸಿದ್ರಿ? ಇಲ್ಲಿ ಇಲ್ಲಿ ನಮ್ದು ಓಣಿ ಅಲ್ರಿ.
ಇಲ್ಲಿ ಮನೆಗಳು ಈಗ ನಿಮ್ದು ಅಂದ ಮನೆ ರೀ ಇಲ್ರಿ?
ಹಾಂ, ಒಂದು ಅಲ್ಲಿ ಸುಮಾರು ದೂರ ಒಂದು ಮನೆ ಉಂಟ್ರಿ.
ಹೌದ್ರಿ.
ತೋಟ ದಾಟಾಡು ಒಂದು ಮನೆ.
ಹಾಂ ಹಾಂ
ರಸ್ತೆ ಇಲ್ಲಿ ನಮ್ದು ಒಂದೇ ಗಾಡಿ, ಯಾರು ಬಂದ್ರಷ್ಟೇಯ.
ಹ್ಞೂ,
ಹಾಂ ಹಾಂ
ಅಲ್ಲಿ ಬಸ್ಸು ಕಾರು ಎಲ್ಲ ಓಡಾಡ್ತದೆ.
ಅಲ್ಲಿ ಓಡಾಡ್ತಾವ್ರಿ.
ಹ್ಞೂ, ಸುಮಾರು ಮನೆ.
ಅಂದ್ರೆ ಇಲ್ಲಿ ದಿವಸ ಗಾಡಿ ಅಡ್ಯಾಡಿದ್ರೆ ರಸ್ತಾ ಹಿಂಗೆ ಬರ್ತೈತೆ ರೀ.
ಅದು ಮತ್ತೀಗ ಮಳೆ ಬಿತ್ತಲ್ರಿ, ಎಲ್ಲ ಸೌರ್ಬೇಕೀಗೆಲ್ಲ.
ಹಾಂ,
ಹಾಂ.
ಮಳೆನೇ ನಿಲ್ಲಿಲ್ಲ.
ಇದೆಲ್ಲ ಕಟ್ ಮಾಡಿಸ್ತೀರೇನ್ರಿ ಇದು?
ಎಲ್ಲ ಕ್ಲೀನ್ ಮಾಡಿಸ್ತ ಪೂರ್ತಿ ಎಲ್ಲ. ಆವಾಗ ಸ್ವಲ್ಪ ಬೈಲ್ ಅನಿಸ್ತದೆ.
ನೀವ ಸ್ವಂತ ನೀವ ಖರ್ಚಲ್ಲೇ ಮಾಡ್ಸೋದ್ರಿ ಯಾಕಂದ್ರೆ ಇಲ್ಲಿಂದ ಅಲ್ಲಿ ತನ.
ಹಾಂ, ಸುಮಾರು ದುಡ್ಡು ಬರ್ತದ್ರಿ. ಅಲ್ಲಿ ಹೋಗ್ರಿ, ಅಲ್ಲಿ ನಿಲ್ಸ್ರಿ. ಹಾಂ, ಕಣ್ಣು ನಿಮ್ಗೆ. ಯಾರು ಬಂದ್ರು? ಅಯ್ಯೋ, ನಾಚಿಕೆ ಆಗೋಯ್ತಲ್ಲಿ, ಸ್ವಲ್ಪ ಹೊತ್ತು ಹೋಗ್ಬೇಕು.
ಹೌದು ಕೃಷ್ಣ,
ಬರ್ರಿ. ನಾನು ಸುಮಾರು ಹೊತ್ತಾಯ್ತು.
ನಾಯಿ ಎರಡು ಸಾಕಿರಿ?
ನಾಯಿ ಮೂರಿತ್ತು ಅಲ್ಲಿ.
ಹೌದ್ರಿ.
ನಮ್ಮ ಮನೆ ಕೆಲಸ ಬರ್ತದಲ್ಲ, ಅವ್ರ ಮನೆಗೆ ಹೋಗಿ ಅಲ್ಲೇ ಉಳ್ಕೊಬಿಟ್ಟದ.
ಹಾಂ ಹಾಂ ಹಾಂ.
ಐದು ನಾಯಿ ಇತ್ತು, ಎರಡು ಇಟ್ಕೊಂಡು.
ಹಾಂ ರೀ.
ಅಯ್ಯೋ, ಇಲ್ಲ, ಯಾಕೆ ಹೋದ್ರಿ? Thanks ಕೊಡು, thanks ಕೊಡು, thanks ಕೊಡು, ಅಲ್ಲಿ thanks ಕೊಡು, ಮಾಡು, thanks ಕೊಡು.
ಮಾತಾಡಂಗಿಲ್ಲ ಕೃಷ್ಣ, ಮಾತಾಡಂಗಿಲ್ಲ.
ಸ್ವಲ್ಪ ಹೊತ್ತು ಹೋಗ್ಬೇಕು, ಸ್ವಲ್ಪ ಫ್ಯಾನ್ ದೊಡ್ಡ ನಂದೆಲ್ಲ ಕೂದಲ ಹರಡೋಗ್ಬಿಟ್ಟದೆ.
ಬಾಯ್. ಪಪ್ಪಿ ಕೊಡ್ಲ ಅವ್ನು, ಪಪ್ಪಿ ಕೊಡು. ಹೂವ ಗುಡ್ ಬಾಯ್.
ಹ್ಞೂ, ಈ ಕಡೆ
ಈಚೆ ಕಡೆ, ಈಚೆ ಕಡೆ ಕೊಡಂಗಿ. ನಾ ಕೊಡ್ಲಿ? ಬೇಡ.
ಕೊಡ, ನೀವು ನೀವೇ ಮಾಡ್ಕೊಡಿ ವ್ಲಾಗು.
ಅವ ಆಟ ಬಿದ್ದು ಆಟ ಆಡಾಕತ್ತಾನ.
ನನ್ನ ಕೂದಲೆಲ್ಲ ಹರಡೋಗ್ಬಿಟ್ಟದೆ. ಅವು ಆಟದಲ್ಲಿ ಬಿದ್ಬಿಟ್ಟನ ಅದೇ.
ಹ್ಮ್ ನಮಗೋಸ್ಕರ ನಾನು ರೈಸ್ ಉಣ್ಣಂಗಿಲ್ಲ ಅಂತ ಪಾಪ ಚಪಾತಿ ಎಲ್ಲ ಮಾಡಿ ಊಟ ಮಾಡಿದ್ವಿ ನಾನು ನಮ್ಮ ಮನೆಯವರು.
ಅಯ್ಯೋ
ಚಪಾತಿ ಬೆಂಡೆಕಾಯಿ ಪಲ್ಯ ಮಸ್ತಾಗಿತ್ತು ರೀ, ನಂಗೆ ಇಷ್ಟ ಆಯ್ತು.
ಇಲ್ಲಪ್ಪ,
ಬಾ ಕೃಷ್ಣ, ಹೋಗೋಣ.
ಬರೀ ಬಾ ಮಗ, ಟಾಟ ಮಾಡು, ಬಾ, ಹೊರಗೋಪ್ಪ ಬಾ.
ನೆಕ್ಸ್ಟ್ ಟೈಮ್ ನೀವು ಬರ್ರಿ ಇನ್ರಿ. ನಮ್ಮ ಊರಾಗ ಹಿಂಗೆ ಜಾತ್ರೆ ಐತಿ, ಏನು ಆಗಂಗಿಲ್ಲ. ನಮ್ದು ಸಣ್ಣ ಊರಲ್ರಿ.
ಅವ್ನು ನೋಡ್ರಿ ಹೋಗುವಲ್ಲ.
ನೀವು ಫ್ರೀ ಇದ್ದಾಗ ಬರ್ರಿ. ಜಾತ್ರೆ ಟೈಮಲ್ಲಿ ಬಂದರೆ ಟೈಮೇ ಸಿಗಂಗಿಲ್ಲ ರೀ.
ಹ್ಞೂ ಹ್ಞೂ
ಫ್ರೀ ಇದ್ದಾಗ ಆದ್ರೆ ಬೆಸ್ಟ್. ಬರ್ತೀಪ ಊರಿಗೆ? ಬರ್ತಿ?
Hi
Hi hi bye
hi bye ಮಾಡು, ಬಾಯ್ ಮಾಡು ಮಗ.
hi bye ಅಂತಾರ.
ಕರ್ಕೊಳ್ಳಿ ಸ್ವಲ್ಪ.
ಬಿಡು ಬಿಡು ಬಿಡು. ಇಲ್ಲ ರವಿ ಅಲ್ವಾ ಅದೇ ಎಲ್ಲ ಹೋಗ್ತಿ ಬಾಲಕಿ ಬರೋ.
ಬಾ ಇಲ್ಲಿ. ನಾವು ಅಲ್ಲೇ ಇರ್ತದೆ.
ಇದು ಒಂದು ದೇವ್ರಿಗೆ ಕೊಡ್ರಿ.
ಬಾರಿ ಇಲ್ಲಿ.
ಕಾಲ ಹತ್ರ ಹೋಗ್ರೆ, ಕಾಲ ಹತ್ರ ಹೋಗು, ಕಾಲ ಹತ್ರ.
ನಮ್ದು ಅಲ್ಲಿ ಫ್ರೀ ಮಾಡ್ಕೊಬರ್ರಿ, ಎಲ್ಲ ತೋಟ ಎಲ್ಲ ಇದೆ ನಮ್ದು.
ಖಾರ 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 ಹೋಗು.
ಹೂವಿನ ಗಿಡ ಎಲ್ಲ ಹೋಯ್ತ್ರಿ.
ಖಾರ.
ಒಂದ್ ನೂರು ಹೂವಿನ ಗಿಡ ಹಾಕಿದ್ ನಾನು, ಎಲ್ಲ ಹೋಯ್ತು ಈಗೆಲ್ಲ.
ಚಪ್ಪಲಿ ಹೋಗೋ, ಚಪ್ಪಲಿ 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 ಚಪ್ಪಲಿ. ಇದು ಯಾವ್ದಿದು? ಜರ್ಲೆ.
ಬಾ ಮಗ, ಬಾ ಬಾ ಬಾ.
ಚಪ್ಪಲಿ ಹಾಕೋ, ಚಪ್ಪಲಿ ಹಾಕೊಳ್ಳೋ,
ಬಾರ, ಟಾಟ ಮಾಡು ಬರುವ ಬಾ.
ಚಪ್ಪಲಿ ಹಾಕೋ.
ಮಗ, ಆಂಟಿ ಟಾಟ ಮಾಡು ಬಾ. ಹೋಗಿ.
ಚಪ್ಪಲಿ ಹಾಕು, ಅಮ್ಮ, ಚಪ್ಪಲಿ ಹಾಕು ನೀನು.
ಹ್ಞೂ ಬಾ.
ಹಚ್ಚಕೋ ಹಚ್ಚಕೋ, ಬರ್ತಾರೆ ಹಾಕು.
ಬಾರೇ.
ಸೂರ್ಯ ಇಲ್ಲಿ ಈ ಕಡೆ ಹುಟ್ಟಿ ಈ ಕಡೆ ಮುಳುಗ್ ಮುಳುಗ್ತಾನ ರೀ.
ಹ್ಞೂ,
ಬಾ
ನಮ್ಮದು ಈ ಕಡೆ ಸೂರ್ಯ ಬರ್ತದಲ್ಲ, ಅದಕ್ಕೆ ನಾವು ಆ ಕಡೆ ಬಾಗಿಲ ಮಾಡಿದ್ದೇವೆ.
ಹೋಲೆ ಬಾ.
ಈ ಕಡೆ ಬಾಗಿಲ ಮಾಡಿದ್ರೆ ಐದು ಗಂಟೆಗೆಲ್ಲ ಎದ್ಕೊಂಡು ಶಾಸ್ತ್ರ ಎಲ್ಲ ಇರ್ತದೆ
ಹಾಂ,
ಅದ್ರೊಳಗೆಲ್ಲ ಮುಗಿಸ್ಬೇಕು.
ಅದೆಲ್ಲ.
ನಮ್ಮ ಕಡೆ ಜಾಸ್ತಿ ಸೂರ್ಯ ದಿಕ್ಕಿಗೆನ ಬಾಗ್ಲ ಹಾಕೋದ್ರಿ.
ಹ್ಞೂ, ನಾವು ಹಾಕ್ಲಿಲ್ಲ, ಅದಕ್ಕೆಲ್ಲ ಶಾಸ್ತ್ರ ಇರ್ತದೆ.
ನಡೆ. ಅಜ್ಜ ಎಲ್ಲಿ ಅಜ್ಜ?
ಮಾಡೋದಿದ್ರೆ ಅಡ್ಡಿಲ್ಲ.
ಅಜ್ಜನ ಕೋಲಿದು ನನ್ನಯ ಕುದುರೆ, ಹೆಜ್ಜೆ ಹೆಜ್ಜೆಗೂ
ದಾರಿ ಗೊತ್ತಾಗ್ತಾ ಇಲ್ಲ ನಿಮ್ಗೆ?
ಹಾಂ, ಗೊತ್ತಾಕೈತ್ರಿ.
ನಡೆಯುವ ಕುದುರೆ.
ಟಾಟ ಮಾಡು ಮಗ.
ಅದೇನದು?
ಅದು ದೇವ್ರಿಗೆ ಕೊಡ್ಬೇಕಂತಲೇ.
ಅಲ್ಲಿ
ಹ್ಞೂ, ಇದು ಇದೇನು ಏನ್ರಿ ಇದು?
ಸಿಂಗಾರ ಸಿಂಗಾರ.
ಸಿಂಗಾರ.
ಹಿಂಗಾರಂದ್ರಿ?
ಆ ಅಡಿಕೆ ಮರದ್ದು.
ಹಾಂ, ಅಡ್ಕಿದು ಅಡ್ಕೆ ಕೊನೆ ಬರೋದಕ್ಕಿಂತ ಮೊದಲು ಅದು ಬರ್ತೈತಿ.
ಹಾಂ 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 ರೀ. ಹ್ಞೂ ಹಾಂ
ಇದೇ ಕೊನೆನೇ ಇದು. ಇದು ಬೆಳೆದ ಮೇಲೆ ಇದೇ ಕೊನೆ ಆಗೋದು.
ಅದು ಒಡೆದು ಅದರಲ್ಲಿ ಇದಿರ್ತದೆ, ದೇವ್ರಿಗೆ ಮುಡಿಸ್ತಾರೆ ಅದು.
ಹ್ಞೂ, ಅದೇನೋ ಹೌದ್ರಿ.
ಅದು ಶ್ರೇಷ್ಠ ದೇವರಿಗೆ.
ಹ್ಞೂ
ಈಗ ಅಲ್ಲಿ ದೇವ್ರಿಗೆ ಕೊಡೋಣ್ರಿ ಇದನ್ರಿ.
ಹಾಂ, ಅಲ್ಲಿ ದೇವ್ರಿಗೆ ಕೊಡ್ರಿ.
ಹಾಂ
ನೀವು ಪೂಜೆ ಮಾಡ್ತೀರಲ್ಲ,
ಒಂದು ನಾರಿ ಕೊಡ್ರಿ,
ಹ್ಞೂ
ಹಾಂ
ಒಂದು ಎದುರುಗಡೆ ದೇವ್ರಿಗೆ ಕೊಡ್ರಿ ಅಮ್ಮ.
ಅಲ್ಲ, ಅವ್ರಿಗೆ ಕೊಡಿ, ಅವ್ರು ಮುಡಿಸ್ತಾರಲ್ಲ.
ಹಾಂ,
ನೀವು ನಿಮ್ದು ಇದ್ರ ಜೊತೆ ಕೊಟ್ಬಿಡಿ.
ಹ್ಞೂ,
ಅವು
ಸರಿ. ಈಗ ಹಣ್ಣು ತೊಗೋತೇವಲ್ರಿ, ಅವ್ನ ಹಣ್ಣು ಹೋಗಿ ಅವ್ರ ಕೈಯಾಗ ಕೊಡ್ಬೇಕನ್ರಿ ಅವ್ನು ರೀ?
ಇಲ್ಲ ಇಲ್ಲ, ಅನ್ಕೋ ನೀವು ಪೂಜೆ ಮಾಡ್ಕೊಂಡು ಬರ್ಬ ಪೂಜೆ ಬರ್ಬೇಕಾ ತೊಗೊಂಬರ್ರಿ ಅಂತಾರ ಅವ್ರು.
ಈಗ ಅಲ್ಲಿ ಬೆಟ್ಟಕ್ಕೆ ಅಲ್ಲಿ ಬೆಟ್ಟಕ್ಕೆಲ್ಲ ಗೊತ್ತಾಗೈತೆ, ಅವ್ರನ್ನ ಕೇಳೋನಿಲ್ಲ.
ಹ್ಞೂ
ಪೂಜೆ ಬರ್ಬೇಕಾರೆ
ನಮ್ ನಮಗೆ ನಾವು ಹಣ್ಣು ಒಯ್ಲಿಲ್ಲಾಗಿದೆ.
ಹ್ಞೂ, ಮತ್ತೆ ಈಗ ಏನಾದರೂ ರೂಲ್ಸ್ ಬೇರೆ ಐತಿ?
ಇಟ್ಕೊಂಬರ್ರಿ ಅಂತಾರೆ.
ಈಗೆಲ್ಲ ನಮ್ಗೆ ಗೊತ್ತಿಲ್ಲ, ಸುಮಾರು ವರ್ಷ ಆಯ್ತಲ್ರಿ, ನಾಲ್ಕು ವರ್ಷ ಆಯ್ತು.
ಹ್ಞೂ,
ಏನೇನು ರೂಲ್ಸ್ ಮಾಡಿದ್ರೋ ಗೊತ್ತಿಲ್ಲ. ಈಗ ನೀವು ಹಣಕಾಯಿ ಉಡಿ ಜೊತೆಗೆ ಇದು ಕೊಟ್ಟು ಬಿಡ್ರಿ.
ಕೃಷ್ಣ
ಏ ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು.
ಬಾಲ.
ಅವ್ರು ಹೋಗೋದಕ್ಕಿಲ್ಲ. ಸ್ಟಾರ್ಟ್ ಮಾಡ, ಸ್ಟಾರ್ಟ್ ಮಾಡ.
ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲ. ಹ್ಞೂ, ಬಾಯ್ ಹೇಳು, ಬಾಯ್ ಹೇಳು.
ಕೋಲ ಆಡ್ಕೊಂಡು ಹೋದ ಕೋಲ ಕೋಲ
ಅಮ್ಮ ಇಲ್ಲೇ, ಅಮ್ಮ ಇಲ್ಲೇ ಇದ್ದಾಳೆ.
ಇಲ್ಲೇ ಇದ್ದಮ್ಮ, ಬಾಯ್ ಬಾಯ್ ಮಾಡು.
ಏ ಬಡಿಸ್ತಾನ.
ಭಯಂಕರ ಇವತ್ತು.
ಇಲ್ಲ, ಅವ ಈಗ ಸ್ವಲ್ಪ ಎಲ್ಲರದ್ದು ಹೋಗುತ್ತಾ ಇಲ್ಲ ಈಗ, ಅವನದೇ ಆದ ಆಟ ಭಾಳ.
ಬಾಯ್.
ಬಾಯ್ ಮಾಡು.
ಕಾರ್ ಎಲ್ಲಿದೆ?
ಹ್ಞೂ, ನೋಡು, ಬಾಯ್ ಮಾಡ್ತಿ ಮತ್ತೆ.
ಕಾರ್ ಎಲ್ಲಿದೆ? ಹಾಂ,
ಮತ್ತೆ ಹೋಗೋಣ ಬಾ ಕಾರಲ್ಲಿ. ಬರ್ತಿ?
ಹೋಗ್ತೀನಾ? ಏ ಬಾರ ಇಲ್ಲಿ, ಕಾರಿ ಟಾಟ ಮಾಡುತ್ತೆ ಬಾ, ಕಾರಿ ಟಾಟ ಮಾಡು.
ಈಗ ನಮ್ಮ ತಿರ್ಗಾಟ ಉಂಟು ಈಗ. ಇಲ್ಲಿ ಅವನಿಗೆ ಕರ್ಕೊಂಡು ಒಂದು ರೌಂಡ್ ಹೊಡ್ಸ್ಕೊಂಬರ್ಬೇಕೀಗ. ಮನೇಲಿ ಇರ್ತಲ್ಲ, ಬೇಜಾರು ಬರ್ತದಲ್ಲ.
ದಿನ ಹೋಗ್ತೀರಿ ಸಾಯಂಕಾಲ ರೀ?
ದಿನಾಲು ಹೋಗ್ತೇನೆ. ಸಾಯಂಕಾಲ ಒಂದು ಐದು ಗಂಟೆ ಸುಮಾರಿಗೆ ಹಿಂಗೆ ಹೋಗ್ತಾ. ನಮಗೆಲ್ಲ ರೂಢಿಯಾಗಿ ಹೋಗ್ಬಿಟ್ಟದಲ್ಲ, ನಮಗೇನು ಅನ್ಸೋದಿಲ್ಲ.
ಹಾಂ ಹಾಂ
ನಾವು ಒಟ್ಟು ಏಳು ಗಂಟೆ ಒಳಗೆ ಮನೇಲಿ ಇರ್ತೇವೆ ನಾವು. ಈಗ ಒಂದು ರೌಂಡ್ ಎಲ್ಲರೂ ಕರ್ಕೊಂಡು ಹೋಗಿ.
ಬಾಪ ಹೋಗೋಣ ಬಾ ಹಂಗಾದ್ರೆ. ಬರ್ತಿ?
ಹೋಗ್ತಿ ಮಗ, ಪೂಜಾ ಆಂಟಿ ಜೊತೆ ಹೋಗ್ತಿ ಮಗ, ಸ್ವಾಮಿ ಮನೆಗೆ, ಜೈ ಜೈ ಮನೆ ಹೋಗ್ತಿ ಮಗ.
ಹ್ಞೂ
ಹೋಗ ಹಿಡಿಯ ಏ ಬೀಳ್ತಾ.
ಬಾ.
ಹ್ಞೂ.
ಇವ್ಳು ದೇವಕಿ, ನಾನು ದೇವಕಿನೂ ಬರ್ತಾಳೆ ಏನೋ ಮಾಡ್ಕೊಂಡು ನೀವು ಅವ್ರ ಜೊತೆ ಬರ್ತಾಳೆ.
ಹಾಂ ಇಲ್ರಿ, ನಾವು ಇಬ್ಬರೇ ಹೊಂಟಿವಿ. ಓಕೆ ಹೋಗಿ ಬಾಯ್ ರೀ, ಹೋಗಿರ್ತೇನೆ
ಹಾಂ, ಟಾಟ ಮಾಡ.
ಸರಿ ಹೋಗಿ ಬರ್ರಿ. ಹಾ ಹೋಗಿ ಬರ್ರಿ.
ರೀ. ಹಾಂ ರೀ, ಟಾಟಾ.
ಬಾಯ್ ಬಾಯ್.
ಹೋಗ್ಬೇಕಿದ್ರೆ ಮತ್ತೆ ನೀವು ಮನೆಗೆ ಸೀದಾ ಹೋಗ್ಬೇಕು, ಪೂಜೆ ಮಾಡ್ತೀರ
ಹಾಂ, ಮನೆಗೆ ಹೋಗ್ತೇವಲ್ರಿ. ಹೋಗ್ಬೇಕಾದ್ರೆ ಹಂಗೆ ಹೋಗ್ಬಿಡ್ತೇವೆ ರೀ, ರೋಡ್ ಭಾಳ ಹದಗೆಟ್ಟೈತ್ರಿ.
ಎಲ್ಲಿ?
ಹೆಂಗೆ ಹೋಗ್ತೀರಿ?
ಈಗ ಹಂಗೆ ಮುಂಡ್ಗೋಡ್ ಮೇಲೆ ರೀ.
ಆ ರೋಡು ಹಾಳಾಗೋಯ್ತಲ್ಲ, ಮುಂಡ್ಗೋಟಂಗ ಹೋಗಂಗಿಲ್ಲ.
ಆ ಈ ರೋಡ್ ಬೇಕಾ, ಆ ರೋಡ್ ಬೇಡ,
ಅಂದ್ರೆ ಸಿರ್ಸಿಯಿಂದ ಹಂಗೆ ಸ್ವಲ್ಪ ಶಾರ್ಟ್ಕಟ್ ಆಗೋದಿಲ್ಲ ರೀ ಅದು.
ಹೌದ್ರಿ
ಅದೇ ಇಲ್ಲ, ಶಾರ್ಟ್ ಕಟ್ ಏನಿಲ್ಲ, ಆ
ಹಾಂ
ರೋಡು ಸ್ವಲ್ಪ
ಸಿರ್ಸಿಂದ ಭಾಳ ಹಾಳಾಗ್ಬಿಟ್ಟೈತೆ ರೋಡು.
ಹೌದ್ರಿ.
ನಾ ಅಲ್ಲಿಗೆ ಸಿರ್ಸಿ ರೋಡು ಚಲೋ ಉಂಟು.
ಈ ರೋಡೇ ಚಲೋ ಉಂಟು
ಹಾಂ ಹಾಂ.
ಹ್ಞೂ ಹ್ಞೂ
ನಿಮಗೆ. ನೀವೀಗ ಹಳಿಯಲ್ ಮೇಲೆ ಹೋಗುದಿಲ್ಲೇನೋ ಕಾ ಬೆಳಗಾವ್?
ಇಲ್ಲ ರೀ, ಬೆಳಗಾವಿ ಹೋಗೋದಿಲ್ಲ ರೀ ನಾವು ರೀ.
ಬೆಳಗಾವಿ ಇಲ್ರಿ, ನಮ್ಮ ಬೆಳಗಾವಿ ಮುಂದೆ ದೂರ ಐತ್ರಿ.
ಸವದತ್ತಿ ರೀ ನಮ್ಮದು, ಸವದತ್ತಿ, ರಾಮದುರ್ಗ, ಹಿಂಗೆ ಧಾರವಾಡ ಹೋಕ್ಕಿವ್ರಿ ನಾವು ಇಲ್ಲಿ.
ಹಾಂ ಹಾಂ ಹಾಂ, ಧಾರವಾಡ. ಈಗ ನೀವು ಧಾರವಾಡಕ್ಕೆ ಹೆಂಗೆ ಬಂದ್ರಿ? ಹುಬ್ಳಿ ಮೇಲೆ ಬಂದ್ರಿ ಅಥವಾ ಕಲಬುರಗಿ ರೋಡ್ ಬಂದ್ರಿ?
ಏ ಇಲ್ಲ, ಕಲ್ಗಟ್ಟಿಗೆ ಕಲ್ಗಟ್ಟಿಗೆ ರೀ.
ಇಲ್ರಿ, ಧಾರವಾಡ ರೀ.
ಅದೇ ಒಳಗಿಂದ.
ಹಾಂ, ಹುಬ್ಳಿ ಮುಂದೆ ಮೂವತ್ತು ಕಿಲೋಮೀಟ್ರ್ ಉಳಿತೈತ್ರಿ ಮತ್ತೆ.
ಹಾಂ, ಈಗ ಧಾರವಾಡದಿಂದ ಸೀದಾ ಕಲ್ಗ ಈಗ ಧಾರವಾಡ ಇಲ್ಲಿಂದ ನಾವು ಯಲ್ಲಾಪುರ ರೀ, ಯಲ್ಲಾಪುರದಿಂದ ಕಲ್ಗಟ್ಟಿಗೆ ರೀ,
ಹಾಂ
ಕೃಷ್ಣ
ಕಲ್ಗಟ್ಟಿಗಿಂದ ಧಾರವಾಡ, ಧಾರವಾಡದಿಂದ ಸವದತ್ತಿ, ರಾಮದುರ್ಗ ರೀ.
ಹಾಂ, ಅದು ಅದು ಆ ರೋಡು ಸಿಕ್ಕಾಪಟ್ಟೆ ಹಾಳಾಗ್ಬಿಟ್ಟೈತಿ.
ಯಾರವರು ಯಾರವರು
ಹೌದು ರೀ.
ಸಿರ್ಸಿ ಹುಬ್ಳಿ ರೋಡ್ ಇತ್ತಲ್ಲ.
ಇದು ರೋಡ ಇಲ್ಲಿ ಏನು ಹೈವೇ ರೋ ಕಲ್ಗಟ್ಟಿಗೆಯಿಂದ ರೀ
ಯಾರವರು?
ಹಾಂ,
ಧಾರವಾಡ ತನಕ ಒಂದು ಮೂವತ್ತು ಕಿಲೋಮೀಟ್ರ್ ಭಯಂಕರ ಹೊಲಸು ರೀ, ಭಾಳ ರೀ.
ಹೌದು ಸರ್. ಇಲ್ಲೂ ಹಾಗೆ ನೀವು ಈಗ ಹೋದ್ರೆ ಹುಬ್ಳಿ
ನಾಯಿ
ಹೌದ್ರಿ.
ಮುಂಡಗೋಡ, ಸಿರ್ಸಿ ಮುಂಡಗೋಡ ಹುಬ್ಳಿ ರೋಡ್ ಇದೆಯಲ್ಲ,
ಹ್ಞೂ.
ಹ್ಞೂ
ಮುಂಡಗೋಡ ಹೋದಾಗ ಸಿಕ್ಕಾಪಟ್ಟೆ ಹಾಳಾಗ್ಬಿಡ್ತು ರೋಡ್.
ಅಂದ್ರೆ ಬಿಡ್ರಿ, ಅಲ್ಲಿ ಕಲ್ಗಟ್ಟಿಗೆ ಕೇಳಿನಲ್ರಿ, ಹಿಂಗೆ ಹೋಗತ್ನಂದ್ರೆ ಹಿಂಗೇನು ಬೇಡ, ಹಿಂಗೆ ಹೋಗ್ರಿ, ಇದು ರೋಡ್
ಹಾಂ
ಪಾಪ
ಸರಿ ಇಲ್ಲ ಅಂದ್ರೆ.
ಹಾಂ,
ಪಾಪ.
ಆಯ್ತು, ಹಿಂಗೆ ಹೋಗಿ ಬಿಡ್ತೀವಿ ಬಂದಾಗ.
ಹಂಗಾರೆ ಹಂಗೆ ಹೋಗ್ರಿ, ತೊಂದರೆ ಇಲ್ಲ.
ಸರಿ, ಬರೋಣ್ರಿ.
ಆಯ್ತು.
ಹಾಂ
ಬರ್ರಿ, ಇನ್ನೊಂದ್ಸಲ ಬರ್ರಿ, ಫ್ರೀ
ಹಾಂ
ಹಾಂ ರೀ.
ಮಾಡ್ಕೊಂಡ್ ಬರ್ರಿ.
ಹಾಂ ರೀ
ಇನ್ನೊಂದಿನ
ಏ
ಆರಾಮಿದ್ದ ಬರ್ತೀವಿ ತಗೋರಿ, ಇದು ಅವಸರ ಅವಸರ ರೀ.
ಆರಾಮಿದ್ದಾಗ ಬರ್ರಿ,
ಹಾಂ ರೀ
ಹಾಂ
ಫ್ರೀ ಮಾಡ್ಕೊಂಡು ಬರ್ರಿ, ಒಂದಿನ ಉಳ್ಕೊಳ್ರಿ.
ಹಾಂ ಹಾಂ ರೀ
ಹ್ಮ್.
ಆಯ್ತು, ಬರೋಣ್ರಿ.
ಆ ಕಡೆ ಬಂಗಾರೇಶ್ವರ ದೇವಸ್ಥಾನ ಚಂದ ಉಂಟು.
ಹಾಂ
ದೇವಸ್ಥಾನಕ್ಕೆಲ್ಲ ನೀರಿತ್ತು, ಆದ್ರೆ ಈಗ ನಿಮ್ಗೆ ಆಗಲ್ಲ, ಗಡ್ಬಿಡಿಲಿ ಇದ್ರಲ್ಲ.
ಹಾಂ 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 ಈಗ ಬೇಡ ರೀ. ಹಾಂ ರೀ, ಮತ್ತೆ ಯಾವಾಗಲಾದ್ರೂ ನೋಡೋಣ ಅಂತಾಳ್ರಿ.
ಹಾಂ, ಒಂದಿನ ಬರ್ರಿ, ಫ್ರೀ ಅವಾಗಿರಲ್ಲ. ಹಾಂ ಬರ್ರಿ, ಹಾಂ ಬರ್ರಿ.
ಹಾಂ ರೀ, ಹಾಂ
ಕೃಷ್ಣ ಎಲ್ಲ ಹೋದ್ರಿ? ಕೃಷ್ಣ ಬಾಯ್ ಬಾಯ್.
ಸ್ಟಾರ್ಟ್ ಮಾಡು. ಆಯ್ ಬಾಯ್ ಅನ್ನ.
ಬಾಯ್ ಮಾಡ್ತಾನ.
ಹ್ಞೂ, ಆಯ್ತು, ಬರೋಣ್ರಿ ಮೇಡಮ್ ಅವ್ರು.
ಹ್ಞೂ, ಆಯ್ತು ಆಯ್ತು.
ಹಾಂ ಸರಿ ಬರ್ರಿ.
ನಡೀತೆ ಆಡ್ರಿ. ಹಾಂ ರೀ ಹಾಂ ರೀ.
ಹ್ಞೂ ಆಯ್ತು, ಹೋಗೋರು ಹೋಗು. ನಾಯಿ, ಆ ನಾಯಿ ಬದಿ ಹಾಕುವ ಅಚ್ಚ.
ಹೋಗ್ತೀವಿ ನೋಡು. ಏ ಇಲ್ಲ, ಹೋಗ್ಬೇಡ. ಇಲ್ಲ.
ಇದು ಗೇಟ್.
ಹ್ಞೂ ಹ್ಞೂ. ಇಲ್ಲ.
ಕಾರೆಲ್ಲ ಹಚ್ತೀನಿ.
ಎಲ್ಲಾರು ಹತ್ತದ ದಡಗ್ನ ಹೋಗಿ ಬಂದು.
ನಾವು ಮಂಗಳಾರ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಅಲ್ಲಿ ಅಲ್ಲೊಂದು ಅರ್ಧ ತಾಸಿನ ಮ್ಯಾಗ ನಾವು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಅಡ್ಗೆತಿ ನಾನು ಮೊದಲೇ ಹೇಳಿದ್ದೆ ಮಾಡಬೇಡ ಅಂಥೇಳಿ, ಆದರೂ ಅವ್ರು ನಾನು ರೈಸ್ ಎಲ್ಲಿ ಉಣ್ಣಂಗಿಲ್ಲ ಅಂತೇಳಿ ಪಾಪ ಚಪಾತಿ ಪರೋಟ ಏನೋ ಚಪಾತಿ ಇದು ಬರ್ತಾವಲ್ಲ ಅವ್ರ ಕಡೆ ಅವ್ರ ಕಡೆ ರೈಸ್ ಸಾಂಬಾರು ಅಷ್ಟೇ ಜಾಸ್ತಿ ಇದನ್ನು ಮಾಡೋದಲ್ಲ. ನನಗೋಸ್ಕರ ಅಂತೇಳಿ ಮತ್ತೆ ಚಪಾತಿ ಎಲ್ಲ ಇದನ್ನು <laughs> ರೆಡಿ ಮಾಡಿ ಪಲ್ಯ ಗಿಲ್ಯ ಎಲ್ಲ ರೆಡಿ ಮಾಡಿದರೆ ಪಾಯಸ ಆಯ್ತು. ಅಲ್ಲೇ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಅಲ್ಲಿ ದೇವಸ್ಥಾನದಲ್ಲಿ ಸ್ವಲ್ಪ ಪಾಯಸ ತಿಂದಿದ್ವಿ. ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಇಲ್ಲ ಸ್ವಲ್ಪ ಇಲ್ಲಿ ರೈಸ್ ಸಾಂಬಾರು ಅಷ್ಟೇ ಊಟ ಮಾಡು, ಯಾಕಂದರೆ ಅಲ್ಲಿ ನಾನು ಬ್ಯಾಡ ಅಂತಂದ್ರು ಇಲ್ಲ ಅಡುಗೆ ಮಾಡ್ತೀನಿ ಅಂತ ಇದ್ರು ಬ್ಯಾಡ ಅಂತಲೇ ಹೇಳಿದ್ದೆ, ಮತ್ತು ಬೇಜಾರಾಗತ್ತೆ ಅಂತೇಳಿ ಅಂತಂದೆ. ಅವರು ಸ್ವಲ್ಪ ಪ್ರಸಾದ ತೊಗೊಂಡಿದ್ರು, ಮತ್ತು ಅಲ್ಲೇ ಊಟ ಮಾಡಿದ್ವಿ. ಮಂಗಳವಾರ ಮನ್ಯಾಗ ಊಟ ಮಾಡ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಬಂದೀವಿ. ಇಲ್ಲಿ ಕಾರ್ ಪಾರ್ಕಿಂಗ್ ಬ ದೂರ ಇತ್ತು, ಹಾಗಾಗಿ ನಮ್ಮ ಮನೆಯವರು ಇಲ್ಲ ನಾನು ಇಲ್ಲೇ ಹೊರಗೆ ನಮಸ್ಕಾರ ಮಾಡ್ತೀನಿ, ನೀನು ಒಬ್ಬಾಕೆ ಹೋಗಿ ನಮಸ್ಕ ದರ್ಶನ ಮಾಡ್ಕೊಂಬಾ ಅಂತಂದರು. ಹಾಗಾಗಿ ನಾನು ಒಬ್ಬಳೇ ಹೋಗಿ ಅಮ್ಮನವರ ದರ್ಶನ ಮಾಡ್ಕೊಂಡು ಈಗ ಮತ್ತು ನಮ್ಮದು ಜರ್ನಿನ ಕಂಟಿನ್ಯೂ ಮಾಡೇವಿ. ಖುಷಿ ಆಯ್ತು ನಂಗೆ ಮಂಗಳವಾರ ಮನೆಗೆ ಹೋಗಿದ್ದೆ. ಹೋದ ಸಲ ಇಷ್ಟರು ಸೇರಿನ ಎಲ್ಲರೂ ಹೋಗಿದ್ವಿ. ಈ ಸಲ ರೇಖಾನೂ ಇರಲಿಲ್ಲ. ರೇಖಾ ಅವರು ಅವ್ರ ತವ್ರ ಮನೆಗೆ ಹೋಗಿದ್ರು, ಇವ್ರು ಮಂಗಳವಾರ ಅವರು ಊರಿಗೆ ಹೋಗಿ ಆಗ ಬಂದಿದ್ರು. ಇಲ್ಲ ನೀವು ನೀವು ಅಷ್ಟೇ ಹೋಗ್ಬರ್ರಿ ಅಂತೇಳಿ ಅಂತಂದ್ರೆ ಹಾಗಾಗಿ ನಾನು ನಮ್ಮ ಮನೆಯವ್ರಿಬ್ಬರು ಹೊಂಟಿದ್ವಿ. ಪೂಜೆ ಇತ್ತು, ಹಾಗಾಗಿ ಪೂಜೆ ಸಲುವಾಗಿನ ನಾವು ಹೊಂಟಿರೋದು.
ಮುಂಜಾನೆ ಇಲ್ಲಿ ಊರಾಗಿಂದ ಬಿಡಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಯ್ತಾ. ನಿನ್ನೆ ವಿಡಿಯೋ ಯಾರೆಲ್ಲ ನೋಡಿಲ್ಲ <clears throat> ನೋಡ್ಕೊಂಬರ್ರಿ. ಅದರಲ್ಲಿ ಕಮೆಂಟ್ ಹೆಂಗೆ ಅಂದ್ರೆ ನಾವು ಕಾ ಇದಕ್ಕೆ ಎಲ್ಲಾದರೂ ಹೋಗ್ಬೇಕಾದ್ರೆ ನಾವು ಏನಂತಂದ್ರೆ ಎಂಜಾಯ್ ಮಾಡೋಕೆ ಹೋಕ್ಕೇವಂತ ಅನ್ಕೋತಾರೆ. ಎಂಜಾಯ್ ಮಾಡ್ತೇವೆ, ಯಾಕಂದ್ರೆ ಹೋಗಿರೋ ಟೈಮು ನಾವು ಮತ್ತೆ ವಾಪಸ್ ಅಲ್ಲಿ ಹೋಕ್ಕೇವೇನಿಲ್ಲ ಗೊತ್ತಿಲ್ಲ. ಆ ಕ್ಷಣ ಆ ದಿನ ಎಂಜಾಯ್ ಮಾಡ್ಬೇಕು ಮಾಡ್ಬೇಕು ಒಟ್ಟಿನಲ್ಲಿ ಅಷ್ಟೆ. ಈಗ ಅಲ್ಲಿಂದ ಇಲ್ಲಿ ನಾವು ಮುಂದೆ ಸಿದ್ದಾಪುರ ಅಂತ ಅನ್ಸತ್ತೆ. ನಮ್ಗೆ ಹಣ್ಣು ಬೇಕಾಗಿದ್ದು ಪೂಜೆಗೆ, ಹಾಗಾಗಿ ಹಣ್ಣು ತೊಗೊಳಕ್ಕೆ ಅಂಥೇಳಿ ಇಲ್ಲಿ ಮತ್ತು ಮುಂದೆ ಎಲ್ಲ ಇರ್ ಇರ್ತಾವೆ ಏನಿಲ್ಲ. ಯಾಕಂದ್ರೆ ನಾವು ಸೆಕೆಂಡ್ ಟೈಮ್ ಈ ಕಡೆ ಹೋಗೋದು, ಮುಂದೆ ಇರ್ತಾವೆ ಏನಿಲ್ಲ. ಯಾಕಂದ್ರೆ ಕತ್ಲಾದ್ರೆ ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ. ನಾನು ನಮ್ಮ ಮನೆಯವ್ರು ಇಬ್ಬರೇ ಇರೋದಲ್ಲ, ಹಂಗಂತೇಳಿ ಇಲ್ಲಿ ಹಣ್ಣು ತೊಗೊಳಕ್ಕಂತ ಬಂದೀವಿ. ಇಲ್ಲಿ ಎಷ್ಟೊಂದು ವೆರೈಟಿ ಹಣ್ಣಿದ್ದು ನೋಡ್ರಿ. ಬಟ್ <clears throat> ನಾವು ಏನಂತಂದ್ರೆ ಈ ಎಲ್ಲ ಹಣ್ಣು ತೊಗೊಳೋದಕ್ಕಿಂತ ಬಾಳೆಹಣ್ಣು ತೊಗೊಂಡು ಮಕ್ಕಳಿಗೆ ಕೊಡಬೇಕಾದ್ರೆ ಒಂದು ಸಾವಿರ ಸಲ ಯೋಚನೆ ಮಾಡಿ. ಯಾಕಂದ್ರೆ ಕೆಮಿಕಲಲ್ಲಿ ಇದನ್ನು ಮಾಡಿ ಹಣ್ಣಕ್ಕೆ ಹಣ್ಣು ಮಾಡಿರ್ತಾರೆ. ಆಲ್ಮೋಸ್ಟ್ ಎಲ್ಲನೂ ಹಂಗೆ ಇರ್ತೈತಿ, ಇರಂಗಿಲ್ಲ ಅಂತಲ್ಲ. ನಾನು ಒಂದು ಸಲ ಹೋಟೆಲ್ಗೆ ಹೋದಾಗ ಫುಡ್ ಕಲರ್ ಹಾಕಿದ್ರು ಅಂತೇಳಿ ಒಂದು ಹಿಂದಿನ ವಿಡಿಯೋದಲ್ಲಿ, ರೀಸೆಂಟ್ ವಿಡಿಯೋದಲ್ಲಿ ಹಾಕಿದ್ನಿ. ಇಲ್ಲಿ ಯಾರಾದರೂ ಸೆಲೆಬ್ರಿಟಿ ಆಗಲಿ ಮತ್ತು ನ್ಯೂಸ್ ಚಾನಲ್ದವ್ರು ಹೇಳಿದ್ರೆ ಜನ ಅದನ್ನು ಒಪ್ಕೋತಾರೆ, ನಮ್ಮಂಥವ್ರು ಹೇಳಿದ್ರೆ ಅದನ್ನು ಒಪ್ಕೊಳ್ಳೋಂಗಿಲ್ಲ. ಅದು ನಾವೇನು ಮಾಡೋಕ್ಕಾಗಂಗಿಲ್ಲ, ನಿಮ್ಮ ಕರ್ಮ. ಈಗ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗೋದು, ಕಿಡ್ನಿ ಲಿವರ್ ಇದಾಗೋದು ಎಲ್ಲ ಆಗತ್ತಲ್ಲ, ಅದು ಯಾವುದರಿಂದ ಹೇಳಿ? ನಾವು ತಿನ್ನುವಂಥ ಫುಡ್ಡಿಂದ. ದೇಹದ ಮೇಲೆ ಹಾಕೊಳ್ಳೋ ಬಟ್ಟೆನೇ ಬೇರೆ, ದೇಹದ ಒಳಗೆ ಸೇರುವಂಥ ಫುಡ್ಡ ಬೇರೆ. ಹಾಗಾಗಿ ಅದಕ್ಕೆ ಅದಕ್ಕೆ ಭಾಳ ವ್ಯತ್ಯಾಸ ಇರ್ತೈತಿ. ಯಾರಾದರೂ ಏನಾದರೂ ಒಂದು ಹೇಳ್ತಾರೆ, ನಮ್ಗೆ ಗೊತ್ತಿರಂಗಿಲ್ಲ, ಅದನ್ನು ತಿಳ್ಕೊಬೇಕನ್ನೋ ಅಂಥದ್ದು ಸಹಿತ ಯೋಚನೆ ಮಾಡಲ್ಲ ಕೆಲವರು. ಕೆಲವರು ತೊಗೋತಾರೆ, ಇನ್ನು ಕೆಲವರು ತೊಗೊಳಲ್ಲ ಅದನ್ನು. ಓ ನೀನು ಸೀರೆ ಮಾರ್ತೀಯ ಹಾಗೆ ಹೀಗೆ ಅಂತೇಳಿ. ಸೀರೆನ ದೇಹದ ಮೇಲೆ ಹಾಕ್ಕೋತೀವಿ, ದೇಹದ ಒಳಗೆ ಒಳಗಡೆ ಹಾಕೋ ಹಾಕ್ಕೊಳಂಗಿಲ್ಲ. ಹಾಗಾದ್ರೆ ಯಾರೂ ಬಟ್ಟೆನ ಹಾಕೋತಿರ್ಕಿಲ್ಲ. ಸ್ವಲ್ಪ ಅರ್ಥ ಮಾಡ್ಕೊಂಡು ಕಮೆಂಟ್ ಹಾಕ್ಬೇಕು. ಈಗ ಅಲ್ಲೆಲ್ಲ ಹಣ್ಣು ತೊಗೊಂಡು ನಮ್ದು ಹಂಗೆ ಜರ್ನಿ ಕಂಟಿನ್ಯೂ ಆಯ್ತು. ಇನ್ನೊಂದು ಏನಂತಂದ್ರೆ ನಾವು ಮುಂಚೆನೇ ಬರ್ಬೇಕಾದ್ರೆ ಲೇಟ್ ಆತಲ್ಲ. ಇದು ನೋಡ್ರಿ ಜೋಗ ಜಲಪಾತ, ವಿಶ್ವವಿಖ್ಯಾತಿ ಅಂತ ಹೆಸರು ಪಡೆದಿರುವಂಥ ಜೋಗ ಜಲಪಾತ. ನಾವು ಇದನ್ನೆಲ್ಲ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಪ್ರೈಮರಿ ಸ್ಕೂಲಲ್ಲಿ ಒಂದು ಪಾಠ ಇತ್ತಂತ ಅನ್ಸತ್ತೆ ಜೋಗ ಜಲಪಾತ ಅಂಥೇಳಿ. ಯಾರಾದರೂ ಆ ಪಾಠನ ಯಾರಿಗೆಲ್ಲ ಆ ಪಾಠ ಬಂದಿತ್ತಂತ ಕಮೆಂಟ್ ಹಾಕ್ರಿ. ಆ ಟೈಮಲ್ಲಿ ನಾವು ಬುಕ್ಕಲ್ಲಿ ನೋಡಿದ್ದ ಕೇಳಿದ್ದ, ಬಟ್ ಈಗ ನನ್ಗೆ ನನ್ನ ಬಗ್ಗೆ ಖುಷಿಯನ್ನು ಅಂತ ಅನಿಸ್ತೈತಿ, ಹೆಮ್ಮೆನೂ ಅಂತ ಅನಿಸ್ತೈತಿ. ಈಗ ನಾವು ಅಲ್ಲೆಲ್ಲ ದಾಟ್ಕೊಂಡ ಹೋಗ್ಬೇಕಾದ್ರೆ ಇಲ್ಲಿ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೂ ನಾವು ಬಂದೀವಿ. ಬಂದು ಇಲ್ಲೆಲ್ಲ ಹೋಗಿ ವಿಚಾರಿಸ್ಕೊಂಡು ನೆಕ್ಸ್ಟ್ ಡೇ ನಮ್ದು ಪೂಜೆ ಎಷ್ಟೊತ್ತಿಗೆ ಏನ ಎಲ್ಲನೂ ಕೇಳ್ಕೊಳ್ಳೋದು. ಆಲ್ಮೋಸ್ಟ್ ಈ ವಿಡಿಯೋನ ನೋಡಿದವ್ರಿಗೆ ಮತ್ತು ಹಿಂದಿನ ವಿಡಿಯೋ ನೋಡಿದವ್ರಿಗೆ ಗೊತ್ತಿರ್ತೈತಿ ನಾವು ಎಲ್ಲಿ ಬಂದೇವಿ, ಯಾಕೆ ಬಂದೇವಿ ಅಂಥೇಳಿ. ಯಾರಿಗಾದ್ರೂ ಗೊತ್ತಾಗಲಿಲ್ಲ ಅಂತಂದರೆ ವಿಡಿಯೋನ ಪೂರ್ತಿ ನೋಡಿ, ಖಂಡಿತ ನಿಮ್ಗೆ ಗೊತ್ತಾಕೈತಿ ಎಲ್ಲಿ ಬಂದೇವಿ ಅಂಥೇಳಿ. ನಮ್ಗೆ ಇಲ್ಲಿ ಬರೋದು ಲೇಟ್ ಆಗಿಬಿಡ್ತು. ಪ್ರಸಾದ ಏಳುವರೆಗೆ ಅಂದ್ರೆ ಇದು ಬಂದಾಗಿರ್ತೈತಂತ. ಯಾಕಂದ್ರೆ ಜಾಸ್ತಿ ಜನಸಂಖ್ಯೆ ಬರ್ತಾರೆ, ಬಟ್ ಅಷ್ಟು ಜಾಸ್ತಿ ಜನಸಂಖ್ಯೆ ಇರಂಗಿಲ್ಲ. ಮತ್ತು ಇಲ್ಲಿ ಹೋಟೆಲ್ ಐತಿ ಏನಿಲ್ಲ, ಒಂದೇ ಹೋಟೆಲ್ ಐತಿ. ಅಲ್ಲಿ ಚಿತ್ರಾನ್ನ, ಮತ್ತು ಇಡ್ಲಿ ಇಡ್ಲಿ ವಡ, ಇಡ್ಲಿ ಅಂತ ಅನ್ಸತ್ತೆ, ಇಡ್ಲಿ ಸಾಂಬಾರು, ಹೊಳ್ಳಿ ರೈಸ್ ಸಾಂಬಾರು ಇಷ್ಟೇ ಇತ್ತು. ನಮ್ಮ ಮನೆಯವ್ರಿಗೆ ಏನಾದರೂ ತಿನ್ನು ಅಂತೇಳಂತಂದೆ, ಅವ್ರು ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು. ಅಲ್ಲಿ ಹಣ್ಣೆಲ್ಲ ತೊಗೊಂಡು ಇಲ್ಲೇ ಎಲ್ಲ ದೇವಸ್ಥಾನನೂ ಸಹಿತ ಕ್ಲೋಸ್ ಆಗಿತ್ತು. ಅಲ್ಲಿ ಮೇನ್ ಆಫೀಸ್ ಏನು ಇರ್ತೈತಲ್ಲ ಅಲ್ಲಿ ಹೋಗಿ ಎಲ್ಲನೂ ವಿಚಾರಿಸ್ಕೊಂಡು ಹೋದ್ರೆ ಆಯ್ತು ಅಂತೇಳಿ. ಯಾಕಂದ್ರೆ ಈಗೆಲ್ಲನೂ ಕೇಳ್ಕೊಂಡು ಹೋದ್ವಿ ಅಂದ್ರೆ ಮುಂಜಾನೆ ನಮ್ಗೆ ಈಸಿ ಆಗತ್ತೆ ಅಂಥೇಳಿ ಈಗ ಇಲ್ಲೇ ಬಂದೇವಿ.
ನಾವು ಬರೋದು ಲೇಟ್ ಆಯ್ತು. ಪ್ರಸಾದತಿ ಎಲ್ಲ ಬಂದಾಗಿತ್ತು. ಅಲ್ಲೇ ಸ್ವಲ್ಪ ಚಹಾ, ಒಂದು ನಾಲ್ಕು ಬಿಸ್ಕಿಟ್ ತಿನ್ಕೊಂಡು ಬಂದೀವಿ. ಈಗ ಇಲ್ಲಿ ರೂಮ್ ಅದಾವ. ನಮ್ಮ ಮನೆಯವರು ಇಲ್ಲದಾರ. ನಮ್ಮ ಮನೆಯವ್ರು ಕಾರ್ ತೊಗೊಂಬರಾಕತ್ತಾರ. ಯಪ್ಪ, ಮೊದಲು ಎಲ್ಲ ಸಿಕ್ಕರೆ ಸಾಕಾಗೈತಿ. ಕಣ್ಣೆಲ್ಲ ಫುಲ್ಲು ಉರಿ ಶುರು ಆಗ್ಬಿಟ್ಟ ನಾನು, ಅಲರ್ಜಿ ಜಾಸ್ತಿ ಆಗಿ. ಇನ್ನು ಆರಾಮ್ಸೆ ಬೆಳಗ್ಗೆ ನಾಲ್ಕೂವರೆವರೆಗೂ ಹೋಗಿ ಸ್ವಲ್ಪ ಫ್ರೆಶಪ್ ಆಗಿ ಮಲ್ಕೊಂಡು ಬೆಳಗ್ಗೆ ನಾಲ್ಕೂವರೆಗತಿ ಏಳ್ಬೇಕು. ಎದ್ದು ಮತ್ತು ಜಳಕಾತಿ ಎಲ್ಲ ಮಾಡ್ಕೊಂಡು ಪೂಜೆಗೆ ಹೋಗ್ಬೇಕು. ನಾನು ಕಾರ್ನಾಗ ಕುಂತು ಬ್ಯಾಸ್ರಾಗಿತ್ತು ನಂಗೆ, ಅದಕ್ಕೆ ನಡ್ಕೊತ ಬರ್ತೇನೆ ಬಾ, ನೀ ಕಾರ್ ತೊಗೊಂಬಾ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ನಾನು ನಡ್ಕೊತ ಹೊಂಟಿದ್ದೆಪ್ಪ ಕಾರಲ್ಲಿ ಕುಂತು ಕುಂತು ಬ್ಯಾಸ್ರ. ಇಲ್ಲೇ ನೋಡ್ರಿ ರೂಮ್ ಇರೋದು. ಬೆಡ್ಗಿಡ ಓ ಕೆಲವ್ರು ಫ್ಯಾಮ್ಲಿ ಸಮೇತ ಬಂದಿರ್ತಾರಲ್ಲ ಜಾಸ್ತಿ ಜನ. ಲೈಟ್ ಹಚ್ಚ. ಬಾಟಲ್ ಹೊರಗೈತೆ, ನೀರು ಬಾಟಲ್. ಹಾಂ, ಬಟನ್ ಹಾಕಲ್ಲ ಹಂಗ.
ನಾನು ಬರಂಗಿಲ್ಲ, ಚಾವಿ ಹಾಕ್ಬೇಕಲ್ಲ.
ಓ ಸೂಪರ್ ರೂಮ್ ನೋಡ್ರಿ, ಎಷ್ಟು ಮಸ್ತ್ ಅದಾವು. ಅಬ್ಬಬ್ಬ
ಇಲ್ಲಿ ಮಕ್ಕಳು ನಾವು ನಡುಕು.
ವಾ ಬರೋಲ್ತಲ್ಲ.
ಇದು ಲಾಕ್ ಹಾಕ್. ಮ್ಯಾಗ ಹೆಂಗೆ ಪಳಿ ಹೊಂದ್ಸ್ಯಾರ, ಮ್ಯಾಗ ಹೆಂಗೆ ಪಳಿ ಹೊಂದ್ಸ್ಯಾರ ನೋಡ ವೆಂಕಟೇಶ.
ಸರಿ.
ರೂಮ್ ಮಸ್ತ್ ಅದ. ಅಂದ್ರೆ ಜಾಸ್ತಿ ಜನ ಅದು ಹಿಂಗೆ ಬರ್ತಾರಲ್ಲ. ರೂಮ್ ಅಂದ್ರೆ ಸಖತ್ತಾಗ್ಯದ.
ಏನು ಕೊಂಡೋದಿಲ್ಲ ಇದು.
ಅಲ್ಲಿ ಮ್ಯಾಗ ಏನಾರು ಇರ್ಬೋದು ನೋಡಿ. ವಾ, ಹ್ಞೂ ಬಾತ್ರೂಮ್ ಅತಿ ನೋಡ್ರಿ.
ಬೇಡ, ಹಾಕ್ಬಾರ್ದು.
ಹ್ಞೂ
ಟೇಬಲ್ ಅಂದ್ ಎಲ್ಲಿದ್ದ ಕುರ್ಚಿ ಅದು?
ಕುರ್ಚಿ ಟೇಬಲ್ ಎಲ್ಲ.
ಹಣ್ಣು ಇಟ್ಟವನು ಇತ್ತು. ಇಲ್ಲಿ ಮ್ಯಾಗ ಇಟ್ಟು ಬಿಡಿ, ಇಲ್ಲಿ ಅವನಿಷ್ಟು ಎಲ್ಲ ಸಾಮಾನು. ಸರಿ.
ಅದಕ್ಕೆ ಕಾರಲ್ಲಿ ಇಡೋಣ.
ಕಾರ್ನಾಗ ಬೇಡ.
ತೆಗಿಬೇಡ ಬಿಡ, ಅದು ಚೀಲದೊಳಗೆ ಇರ್ಲ.
ಇರ್ಲಿ ಇರ್ಲಿ ತಡಿ, ಅದು ಉಳಿಯು ಎಲ್ಲ ಒಂದು ಕಡೆ ಹಾಕಿರ್ತೀನಿ.
ಬೆಡ್ ಮ್ಯಾಗ ಮತ್ತೆ ಇಡಬಾರ್ದು ಮತ್ತೆ.
ಇಲ್ಲಿ ಏನಿಲ್ಲ, ದೇವಸ್ಥಾನ ಮತ್ತೆ.
ಹೋಗೋ ಮುಂದೆ ಅಲ್ಲೇ ಕಾರೆಲ್ಲ ಇಟ್ಟು ತೊಗೊಂಡು ಹೋಗಿದ್ರೆ ಮುಗಿದು.
ಆಗೋದಿಲ್ಲಪ್ಪ ಇಲ್ಲಿ ಕಾರ್ನಾಗ ಎಲ್ಲ ಒಂದು ಕಡೆ.
ಎಷ್ಟು ದೊಡ್ಡ ಇಟ್ಟಾರ ರೀ ರೂಮ, ಎಷ್ಟು ದೊಡ್ಡ ಇಟ್ಟಾರ ನೋಡಿ. ಬೆಡ್ಡನ್ನು ಎಷ್ಟು ಹಾಕ್ಯಾರ, ಐದು ಬೆಡ್ ಅದಾವ.
ಅಲ್ಲಿ ಬರೋಬ್ಬರಿ ಆತಲ್ಲ ಹಾಕಿದ್ದ.
ಹ್ಞೂ ಗುಡ್.
ಏನು ನೀ ತೊಗೊಂಬರೋ, ನಾ ತೊಗೊಂಬರೋ, ಅಲ್ಲಿ ತಗೋ ಇಲ್ಲಿ ತಗೋ, ಅದೇ ಇಲ್ಲಿ ಹರ್ಯಾಗದ್ದು ಇಲ್ಲಿ ಇರ್ತಾವ. ಜಳಕ ಮಾಡಿ ಜಳಕ ಮಾಡಿ ಕೈ ಹಿಡ್ಕೊಂಡು ಹಿಂಗೆ ಆದ ಹೋಗ್ಬಿಟ್ರೆ ಮುಗಿದು ಹೋಗ್ತದೆ.
ಅಲ್ಲೇ ಆದ ಹೋಗ್ಬೇಕು ನಾವು. ಇಲ್ಲಿ ಹಾದೈತೆ ನಿಜ ಕಡೆನೂ.
ಹ್ಞೂ.
ಹ್ಞೂ ಹ್ಞೂ
ಮುಂಜಾನೆ ಎಷ್ಟೊತ್ತಿಗೆ ಹೇಳ್ತಿ, ಎಷ್ಟೊತ್ತಿಗೆ ಮಾಡ್ತಿ ಮಾಡ, ಪರಾಪರ ಮಾಡ. ಆರು ಗಂಟೆ ಅಂದ್ರೆ ರೆಡಿಯಾಗಿ ಹೊರಗೆ ಬರ್ಬೇಕಷ್ಟೆ.
ನಾನು ನಾಲ್ಕೂವರೆಗೆ ಹೇಳ್ತೇನೆ.
ನೀ ಎಷ್ಟೊತ್ತಿಗೆ ಹೇಳು, ನನಗೇನು ಕಿರಿಕಿರಿ. ನಾ ಆರು ಗಂಟೆ ಅಂದ್ರೆ ಒಟ್ಟು ರೆಡಿಯಾಗಿ ನಿಂತಿರ್ತಾನೆ. ಒಟ್ಟು ರೆಡಿ ಆಗಿರೋ ಆರು ಗಂಟೆ ಅಂದ್ರೆ. ಇವು ಇದ್ರಾಗ ಐತಿ ಚೀಟಿ. ಚೀಟಿ ಇದ್ರಾಗ ಹಾಕಿ ಬರ್ತೀನಿ. ಕೊಂಚಲ್ದಾಗ ಹಾಕಿ ಬರ್ತೀನಿ ಒಂದು ಚೀಟಿ.
ಹ್ಞೂ
ಮುಂಜಾನೆ ಕೈ ಚೀಲ ತೊಗೊಂಡು ಹೋಗಿಬಿಡ್ದ ಆ ಕಡೆ.
ಹ್ಞೂ
ಅಲ್ಲಿ ಅವನು ಅವನು ಹನ್ನೊಂದು.
ಹಾಂ, ಇವೆಲ್ಲ ಸಾಗವಾನಿ ನೋಡು,
ಹ್ಞೂ.
ಎಲ್ಲ ಸಾಗವಾನಿ ನೋಡು, ಮಸ್ತ್.